ಇವತ್ತು ಹುಬ್ಬಳ್ಳಿ ಹೃದಯ ಭಾಗದಲ್ಲಿರೋ ಕಿತ್ತೂರು ರಾಣಿ ಚೆನ್ನಮ್ಮನ ಮುಂಭಾಗದಲ್ಲಿ ಏನಿವತ್ತು ಕರ್ಕಿ ಹುಲ್ಲನ್ನು ಬೆಳೆಸಲಿಕ್ಕೆ ಮಹಾನಗರ ಪಾಲಿಕೆಯವ್ರು ಬಿಟ್ಟಿದ್ದಾರೆ. ಇದನ್ನು ವರ್ಷ ಪೂರ್ತಿ ಗುತ್ತಿಗೆ ಕೊಟ್ಟಿರ್ತಾರೋ ಏನೋ ಗೊತ್ತಿಲ್ಲ. ಪಾಪ ಅವ್ರಿಗೆ ಕಿತ್ತೂರು ರಾಣಿ ಚೆನ್ನಮ್ಮನ ಮುಂಭಾಗದಲ್ಲಿ ಸ್ವಚ್ಛ ಇಡಬೇಕು, ಸ್ವಚ್ಛತೆ ಮಾಡಬೇಕು ಅನ್ನುವಂಥ ವಿಚಾರಧಾರೆಗಳು ಸಂಬಂಧಪಟ್ಟ ಇಲಾಖೆಗಿಲ್ಲ. ಹೀಗಾಗಿ ನಾವು ದಿನನಿತ್ಯ ಸಾವಿರಾರು ಆಟೋ ರಿಕ್ಷಾ ಓಡಿಸಾಡುವಂಥ ಸ್ಥಳ ಇದು. ಇಲ್ಲಿ ನಾವು ದಿನನಿತ್ಯ ಗಮನ ಹರಿಸಿ ಕಿತ್ತೂರು ರಾಣಿ ಚೆನ್ನಮ್ಮನ ಮುಂಭಾಗದಲ್ಲಿ ಕನ್ನಡ ಬಾವುಟ ಹಾಕಿದ್ದೇವೆ. ಕಿತ್ತೂರು ರಾಣಿ ಚೆನ್ನಮ್ಮನ ಮುಂಭಾಗದಲ್ಲಿ ಈ ಮೊಣಕಾಲು ಮಠ ಏನಿವತ್ತು ಕಸ ಬೆಳೆದಿತ್ತು, ನಾವು ಇವತ್ತು ತೆಗಿತಾರ ನಾಳೆ ತೆಗಿತಾರ ಅಂತ ಮಹಾನಗರ ಪಾಲಿಕೆಯವ್ರಿಗೆ ಕಾದಿವಿ. ಯಾವುದೇ ಮಹಾನಗರ ಪಾಲಿಕೆಯವ್ರು ಬಂದಿಲ್ಲ. ಹಾಗಾಗಿ ನಮ್ಮ ಸ್ವಂತ ಆಟೋ ರಿಕ್ಷಾ ಸಂಘದವರೇ ಎಲ್ಲರೂ ದುಡ್ಡು ಕೂಡಿಸ್ಕೊಂಡು ಇದನ್ನು ಕಸ ತೆಗೆಯುವಂಥ ಕೆಲಸನ ಕೈ ಹಾಕಿದ್ದೇವೆ. ಯಾಕಂದರೆ ಆಗಸ್ಟ್ 15 ಬಂತು, ಮತ್ತು ನಾಳೆ ರಾಜ್ಯೋತ್ಸವ ಬರಾಕತ್ತದ. ಹೀಗಾಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಮುಂದೆ ಯಾಕೆ ಈ ಥರ ಗಲೀಜನ್ನು ಮಾಡಿದಿರಿ, ಯಾಕೆ ಕಸ ತೆಗೆದಿಲ್ಲ, ಯಾಕೆ ಇವತ್ತು ಕಸ ಹೊಡೆದಿಲ್ಲ ಅನ್ನೋಂಥ ಪ್ರಶ್ನೆ ಬರ್ತದೆ. ಈ ಮೇಲ್ಸೇತುವೆ ಕಾಮಗಾರಿ ನೆಪ ಇಟ್ಕೊಂಡು ಇವತ್ತು ಬೇಕಾಬಿಟ್ಟಿ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ. ಮುಂದುವರುವಂಥದಿಂದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಮುಂಭಾಗದಲ್ಲಿ ಸ್ವಚ್ಛತೆಯನ್ನು ಇಡದೆ ಹೋದರೆ ಮಹಾನಗರ ಪಾಲಿಕೆಗೆ ಮುತ್ತಿಗೆ ಹಾಕಿ ಹೋರಾಟ ಮಾಡ್ತೀವಿ ಅಂತ ಮಾಧ್ಯಮಕ್ಕೆ ವಿನಂತಿ ಮಾಡ್ತೇನೆ. ಶೇಖರಯ್ಯ ಮಠಪತಿ ಅಂತೇಳಿ.